ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ನನ್ನ ಹಸ್ಬೆಂಡು ಬೆಳಗ್ಗೆನೇ RMCಗೆ ಹೋಗಿ ಏನೆಲ್ಲ ತರಕಾರಿ ತಗೊಂಡು ಬಂದಿದ್ದೀವಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. RMCಯಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ರೇಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸಂತೆಯಲ್ಲಿರುತ್ತೆ, ಅದಕ್ಕಿಂತ ಜಾಸ್ತಿ ರೇಟು ನಮ್ಮ ಬೀದಿ ಮೇಲೆ ಬರ್ತವೆ ನೋಡಿ ಗಾಡಿಗಳು, ಅದರಲ್ಲಿ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ಹಾಗಾಗಿ ನಾನು ರೋಡ್ಗಳಲ್ಲಿ ಬರುವಂಥ ಗಾಡಿಗಳಲ್ಲಿ ತರಕಾರಿ ತಗೊಳ್ಳೋದಿಲ್ಲ. ನಮ್ಮ ಚಿಕ್ಕಮಂಗ್ಳೂರಲ್ಲಿ ವಾರಕ್ಕೊಂದು ದಿನ ಸಂತೆ ಆಗುತ್ತೆ, ಅದು ಬುಧವಾರ. ಬುಧವಾರದ ದಿನ ನಾನು ಸಂತೆಗೆ ಹೋಗಿ ನನಗೆ ಎಷ್ಟೆಲ್ಲ ತರಕಾರಿ ಬೇಕೋ ಅಷ್ಟು ತರಕಾರಿಗಳನ್ನು ತಗೊಂಡು ಬರ್ತಾಯಿದ್ದೆ. ಆಮೇಲೆ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಚಿಕ್ಕತ್ತೆ ಹೇಳಿದರು, ನೀನು ಸಂತೆಗಿನ್ನ ಮಾರ್ಕೆಟಿಗೆ ಹೋಗ್ಬಿಡು ಡೈರೆಕ್ಟಾಗಿ, ಅಲ್ಲಿ ಇನ್ನೂ ಕಮ್ಮಿ ಇರುತ್ತೆ ರೇಟು, ನಿನಗೆ ಯಾವ್ಯಾವ ತರಕಾರಿ ಬೇಕು ಅದನ್ನೆಲ್ಲ ನೀನು ತಗೊಂಡು ಬರ್ಬೋದು ಅಂತ ಹೇಳಿದರು. ಹಾಗಾಗಿ ಇವತ್ತು ಬೆಳಗ್ಗೆನೇ ನಾನು ನನ್ನ ಹಸ್ಬೆಂಡು RMCಗೆ ಹೋಗಿ ಇಷ್ಟೆಲ್ಲ ತರಕಾರಿ ತಗೊಂಡು ಬಂದಿದ್ದೀವಿ.
ನವಿಲುಕೋಸು, ಮೂಲಂಗಿ ಸೊಪ್ಪುಗಳ ರೇಟು ಮಾತ್ರ ಕಮ್ಮಿ ಇತ್ತು. ನವಿಲುಕೋಸು, ಮೂಲಂಗಿ 20 ರೂಪಾಯಿ ಕೆಜಿ ಇತ್ತು. ಇನ್ನು ಉಳಿದಿರುವಂಥ ತರಕಾರಿಗಳ ರೇಟು 50 ರೂಪಾಯಿ ಮೇಲೇ ಇದ್ದಿದ್ದು. ಆದ್ರೂ ಮಾರ್ಕೆಟಿಗೆ ಬಂದಿದ್ದೀವಲ್ಲ ಅಂತ ಎಲ್ಲ ಒಂದೊಂದು ಕೆಜಿ ತೊಗೊಂಡು ಬಂದ್ವು.
ಈರುಳ್ಳಿ ಮಾತ್ರ 2 ಕೆಜಿ ತೊಗೊಂಡು ಬಂದೆ. ಅದು ಈರುಳ್ಳಿ ಸ್ವಲ್ಪ ಜಾಸ್ತಿ ಇತ್ತು ರೇಟು, 100 ರೂಪಾಯಿಗೆ 2 ಕೆಜಿ ಅಂದರು. ಹಾಗಾಗಿ 2 ಕೆಜಿ ಮಾತ್ರ ತೊಗೊಂಡು ಬಂದಿದ್ದೀನಿ. ಸೊಪ್ಪುಗಳನ್ನು ಎಲ್ಲ ತರಹದ ಸೊಪ್ಪುಗಳನ್ನು ತೊಗೊಂಡು ಬಂದಿದ್ದೀನಿ. ಪಾಲಕ್ಕು, ಮೆಂತೆ, ದಂಟು, ಪುದೀನ, ಕೊತ್ತಂಬರಿ ಮತ್ತು ಸಬ್ಬಸಿಗೆ ಅದೆಲ್ಲ 10 ರೂಪಾಯಿಗೆ 3-4 ಇತ್ತು. ಹಾಗಾಗಿ ಎಲ್ಲ ತರಹದ ಸೊಪ್ಪುಗಳನ್ನು ತಗೊಂಡು ಬಂದಿದ್ದೀನಿ. ಪುದೀನ ಇಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ರೇಟು, ಒಂದೇ ಒಂದು ಕಟ್ಟು ಒಂದು ಟೈಮಿಗೆ ಆಗೋಷ್ಟಿರುತ್ತೆ, ಅದು 5 ರೂಪಾಯಿ. ಇವಾಗ ಪುದೀನ ಅಲ್ಲಿ ತೋರಿಸಿದೆ ನೋಡಿ, ಅದು ದಪ್ಪ ಕಟ್ಟು. ದಪ್ಪ ಕಟ್ಟಲ್ಲಿ ಅರ್ಧ ತಗೊಂಡು ಬಂದಿದ್ದೀನಿ, 10 ರೂಪಾಯಿ. ದಪ್ಪ ಕಟ್ಟು 20 ರೂಪಾಯಿ ಇರುತ್ತೆ. ನಾನು ಅದರಲ್ಲಿ ಅರ್ಧ ಕಟ್ಟು ತಗೊಂಡು ಬಂದೆ. ಹಾಗಾಗಿ ಬೆಳ್ಳುಳ್ಳಿ ಮಾತ್ರ ಅರ್ಧ ಕೆಜಿ 150 ಇತ್ತು, ಕೆಜಿ 300 ರೂಪಾಯಿ. ಅರ್ಧ ಕೆ ಜಿಗೆ 150 ಕೊಟ್ಟು ತಗೊಂಡು ಬಂದ್ವು. ಅದು ಸ್ವಲ್ಪ ಜಾಸ್ತಿ ಇದೆ ರೇಟು. ಸೋಸಕಾಯಿ 1 ಕೆಜಿ, ಬೀನ್ಸು 1 ಕೆಜಿ, ತೊಗರಿಕಾಯಿ 1 ಕೆಜಿ, ಎಲ್ಲ ತರಹದ ತರಕಾರಿಗಳನ್ನು ಒಂದೊಂದು ಕೆಜಿ ತಗೊಂಡು ಬಂದಿದ್ದೀನಿ. ಬೀಟ್ರೋಟು ಮನೆಯಲ್ಲೇ ಇತ್ತು, ಹಾಗಾಗಿ ಬೀಟ್ರೋಟ್ ಒಂದನ್ನು ಬಿಟ್ಟು ಬಂದಿದ್ದೀನಿ. ನನಗೆ ಅಡುಗೆ ತಿಂಡಿ ಮಾಡುವಾಗ ಸ್ವಲ್ಪ ಜಾಸ್ತಿನೇ ತರಕಾರಿ ಇರಬೇಕು. ತರಕಾರಿ ಇದ್ದರೆ ಅಡುಗೆ ತಿಂಡಿ ಮಾಡೋದಕ್ಕೆ ಟೆನ್ಷನ್ ಇರೋದಿಲ್ಲ. ತರಕಾರಿಗಳು ಇಲ್ಲ ಅಂದರೆ ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು, ಏನು ಪಲ್ಯ ಮಾಡೋದು ಅಂತ ಟೆನ್ಷನ್ ಮೇಲೆ ಟೆನ್ಷನ್ ಆಗಿರುತ್ತೆ. ಇಷ್ಟನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಡುಗೆ ತಿಂಡಿಗಳನ್ನು ಮಾಡೋದಕ್ಕೆ ಟೆನ್ಷನ್ನೇ ಇರೋದಿಲ್ಲ. ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಹೊಟ್ಟೆ ತುಂಬ ಮಾಡಿಕೊಂಡು ತಿನ್ನಬಹುದು. ಹಾಗಾಗಿ ನಾನು ಇಷ್ಟೆಲ್ಲ ತರಹದ ತರಕಾರಿಗಳನ್ನು ತಗೊಂಡು ಬಂದೀನಿ. ಮತ್ತು ನನಗೆ ಕಾಳುಗಳು ಅಂದರೆ ತುಂಬಾ ಇಷ್ಟ. ಚಿಕನ್ ಮಟನ್ನು ಸಹ ಇಷ್ಟ ಆಗೋದಿಲ್ಲ, ಅಷ್ಟು ನನಗೆ ಕಾಳುಗಳು ಇಷ್ಟ. ನಮ್ಮಮ್ಮ ಊರಿಂದ ಕೊಟ್ಟು ಕಳ್ಸೋದಾದರೆ ನನಗೆ ಸ್ವಲ್ಪ ಜಾಸ್ತಿನೇ ಕಾಳುಗಳನ್ನು ಕೊಟ್ಟು ಕಳಿಸ್ತಾರೆ. ಅವರೆಕಾಯಿನ ಊರಿಂದ ಕೊಟ್ಟಿದ್ರು, ಹಾಗಾಗಿ ಅವರೆಕಾಯಿನ ತಗೊಂಡು ಬರಲಿಲ್ಲ. ಸೋಸಕಾಯಿ, ತೊಗರಿಕಾಯಿ, ಸುಲಿಯಕಾಳು ಇಷ್ಟು ತೊಗೊಂಡು ಬಂದಿದ್ದೀನಿ. ಏನೆಲ್ಲ ತರಕಾರಿ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹಾಗಲಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಮುಳುಗಾಯಿ, ಮೂಲಂಗಿ, ತೊಗರಿಕಾಯಿ, ಸುಲಿಯಕಾಯಿ ಮತ್ತು ಹೀರೆಕಾಯಿ. ಹೀರೆಕಾಯಿ ಪಲ್ಯ ಅಂದರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ, ಹಾಗಾಗಿ ಅರ್ಧ ಕೆಜಿ ಹೀರೆಕಾಯಿ ತೊಗೊಂಡು ಬಂದಿದ್ದೀನಿ. RMCಯಲ್ಲಿ ಒಂದೊಂದು ಕೆಜಿ ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ತೊಗೊಂಡು ಬರ್ಬೋದು ಅಂತ. ಬೀದಿ ಮೇಲೆ ಕರ್ಬೇವಿನ ಸೊಪ್ಪಿನ ರೇಟು ಎಷ್ಟಿರುತ್ತೆ ಅಂದರೆ 15 ರೂಪಾಯಿಗೆ 2 ಇರುತ್ತೆ, ಅದು ಚಿಕ್ಕ ಕಟ್ಟಿರುತ್ತೆ. ಆದರೆ ಅಲ್ಲಿ ಮಾರ್ಕೆಟಲ್ಲಿ 10 ರೂಪಾಯಿಗೆ 3 ಕಟ್ಟು ತೊಗೊಂಡು ಬಂದಿದ್ದೀನಿ. ಪರವಾಗಿಲ್ಲ, RMCಯಲ್ಲಿ ರೇಟು ಸ್ವಲ್ಪ ಕಮ್ಮಿ ಇದೆ. ಮತ್ತು ಈ ಬಾಕ್ಸ್ಗಳನ್ನು ನಾನು ಮೀಶೋದಿಂದ ತರಿಸಿದ್ದೀನಿ ನೋಡಿ. ಫ್ರಿಜ್ನಲ್ಲಿ ಸೊಪ್ಪು ಕಾಳುಗಳನ್ನು ಹಾಕಿಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಸ್ವಲ್ಪ ಕವರಲ್ಲಿ ಹಾಕಿಡೋದಕ್ಕಿಂತ ಈ ರೀತಿ ಬಾಕ್ಸ್ಗಳಲ್ಲಿ ಹಾಕಿಟ್ಟಿದ್ರೆ ನಮಗೆ ತೆಗಿಯೋದಕ್ಕೆ ಹಾಕೋದಕ್ಕೆಲ್ಲ ತುಂಬಾ ಸುಲಭ ಅಂತ ಅನಿಸುತ್ತೆ. ಮತ್ತು ಫ್ರಿಜ್ನಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ನಮ್ಮನೇಲಿ ಈ ರೀತಿ ಬಾಕ್ಸ್ಗಳು ಇರಲಿಲ್ಲ, ಹಾಗಾಗಿ ನಾನು ಮೀಶೋದಿಂದ ತರಿಸಿದ್ದೀನಿ ನೋಡಿ. ಹೊಸ ಬಾಕ್ಸಲ್ಲ ಅಂತ ನಾನು ಅದನ್ನು ಹಾಗೆ ಯೂಸ್ ಮಾಡ್ತಿಲ್ಲ, ಅದನ್ನು ಬೆಳಗ್ಗೆನೆ ತೊಳೆದಿಟ್ಟಿದ್ದೆ. ಇವಾಗ ಅದನ್ನು ಒರೆಸಿ ಅದರಲ್ಲಿ ಸೊಪ್ಪುಗಳನ್ನು ಹಾಕಿ ಇಡ್ತಾ ಇದ್ದೀನಿ. ಮುಳುಗಾಯಿ ಹಾಕಿಡೋಣ ಅಂತ ಅಂದ್ಕೊಂಡೆ, ಆದರೆ ಮುಳುಗಾಯಿ 1 kg ಇತ್ತು, ಆಗಲಿಲ್ಲ. ಅದನ್ನು ಹಾಗೆ ತೆಗೆದಿಟ್ಟು ಅದರಲ್ಲಿ ಮೆಣಸಿನ್ಕಾಯಿನ ಹಾಕಿಡ್ತಾ ಇದ್ದೀನಿ. ಮೆಣಸಿನ್ಕಾಯಿನ ನಾವು ತೊಳೆದಿಡಬಾರ್ದು. ಕೆಲವರು ಕೆಲವೊಂದು ತರಕಾರಿಗಳನ್ನು ತೊಳೆದು ಫ್ರಿಡ್ಜ್ನಲ್ಲಿ ಇಡ್ತಾರೆ, ಅದನ್ನು ಯೂಸ್ ಮಾಡುವಾಗ ನಾನು ತೊಳೆದಿದ್ದೀನಲ್ಲ ಅಂತ ಹಾಗೆ ಹಾಕ್ತಾರೆ. ದಯವಿಟ್ಟು ಆ ರೀತಿ ತಪ್ಪನ್ನು ನೀವು ಮಾಡಬೇಡಿ. ಯಾವುದೇ ಒಂದು ತರಕಾರಿಗಳನ್ನು ನೀವು ತೊಳೆದು ಫ್ರಿಡ್ಜ್ನಲ್ಲಿ ಇಟ್ಟಿದ್ರೂ ಸಹ ನಾವು ಯೂಸ್ ಮಾಡುವಾಗ ಮತ್ತೆ ಅದನ್ನು ತೊಳೆದು ಹಾಕಬೇಕು. ಈ ಬಾಕ್ಸು ಕರೆಕ್ಟಾಗಿ ಅರ್ಧ kg ಮೆಣಸಿನ್ಕಾಯಿನ ತುಂಬುತ್ತೆ. ತೊಟ್ಟು ಬಿಡಿಸಿ ಇಟ್ಟಿದ್ರೆ ಮಾತ್ರ ಅರ್ಧ kg ಮೆಣಸಿನ್ಕಾಯಿನ ತುಂಬಬಹುದು. ತೊಟ್ಟು ಬಿಡಿಸದೆ ಹಾಗೆ ಇಟ್ಟಿದ್ರೆ ಒಂದು 1/4 kg ಮೆಣಸಿನ್ಕಾಯಿನ
ಇಡಬಹುದು ಅಷ್ಟೇ. ನಾನು ತಗೊಂಡು ಬಂದಿರುವಂತಹ ತರಕಾರಿಗಳನ್ನೆಲ್ಲ ಹಾಗೆ ಇಟ್ಟಿದ್ದೆ ಅಂದಿದ್ರೆ ಫ್ರಿಡ್ಜು ಫುಲ್ ಆಗೋದು. ಹಾಗಾಗಿ ಕಾಳುಗಳನ್ನು ಬಿಡಿಸ್ತಾ ಇದ್ದೀನಿ. ನಾನು ಒಬ್ಬಳೇ ಬಿಡಿಸ್ತಾ ಕೂತಿದ್ದೆ. ಆಮೇಲೆ ನನ್ನ ಹಸ್ಬೆಂಡ್ ಬಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿದರು. ಒಂದೊಂದು kg ಇರುವಂತಹ ತರಕಾರಿಗಳನ್ನೆಲ್ಲ ನಾನಿಲ್ಲಿ ಈ ರೀತಿ ಕವರಲ್ಲಿ ತುಂಬಿಟ್ಟಿದ್ದೀನಿ. ನಾನು ಫ್ರಿಡ್ಜ್ ಒಳಗಡೆ ಹಾಗೆ ಇಡೋದಿಲ್ಲ, ಕವರಲ್ಲಿ ಹಾಕಿನೇ ಇಡೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ದೊಡ್ಡ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಕಾಳು, ಪುದೀನ, ಕರಿಬೇವು, ಸಬ್ಬಸಿಗೆ ಮತ್ತು ತೊಗರಿಕಾಳು, ಹಸಿರು ಮೆಣಸಿನ್ಕಾಯಿ ಇವನ್ನೆಲ್ಲ ಮೀಸೋದಿಂದ ತರಿಸಿರುವಂತಹ ಬಾಕ್ಸ್ ಒಳಗಡೆ ಹಾಕಿಟ್ಟಿದ್ದೀನಿ. ಸೊಪ್ಪನ್ನು ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ಸಂಜೆ ಆಗಿಬಿಡ್ತು. ನಾಳೆ ಫ್ರೀ ಮಾಡಿಕೊಂಡು ಕ್ಲೀನ್ ಮಾಡೋಣ ಅಂತ ಕವರಲ್ಲಿ ಹಾಗೆ ಇಟ್ಟಿದ್ದೀನಿ. ಅಡುಗೆ ಮಾಡುವಂತಹ ಮಹಿಳೆಯರಿಗೆ ಇಷ್ಟೆಲ್ಲ ತರಕಾರಿಗಳು ಮನೆಯಲ್ಲಿದ್ದರೆ ಟೆನ್ಷನ್ ಇಲ್ಲದೆ ರುಚಿ ರುಚಿಯಾಗಿ ಅಡುಗೆ ತಿಂಡಿಗಳನ್ನು ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಎಷ್ಟೆಲ್ಲ ತರಕಾರಿಗಳನ್ನು ತಗೊಂಡು ಬಂದಿದ್ದೀನಿ ಅಂತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ತರಕಾರಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.